ಎರಡನೇದಾಗಿ, BJPಗೆ ಅಥವಾ RSSಗೆ ಸಂವಿಧಾನದ ಬಗ್ಗೆ ಮಾತಾಡುವ ಯಾವ ನೈತಿಕತೆ ಇದೆ ಅವರಿಗೆ? ಅವರು ಯಾವತ್ತಾದರೂ ಈ ಸಂವಿಧಾನವನ್ನು ಸಮರ್ಥಿಸ್ಕೊಂಡಿದ್ದಾರಾ? ಆದರೆ ಈಗ 11 ವರ್ಷಗಳಲ್ಲಿ ಎಮರ್ಜೆನ್ಸಿ ಇದೆಯಲ್ಲ, ಈ ದೇಶದಲ್ಲಿ ಅಘೋಷಿತ ಎಮರ್ಜೆನ್ಸಿನೇ ಇದೆಯಲ್ಲ. ಇವತ್ತು ಎಷ್ಟು ಜನ ನಮ್ಮ ಜನಚಳವಳಿಗಳಲ್ಲಿದ್ದಂಥವ್ರು, ದುಡಿಯುವ ಜನರ ಬಗ್ಗೆ ಹೋರಾಟಗಳನ್ನು ಮಾಡಿದಂಥವ್ರನ್ನ ವಿನಾಕಾರಣ ಅವ್ರನ್ನ UAPA ಮೇಲೆ ಬಂಧಿಸಿ ಇವತ್ತು ಜೈಲಲ್ಲಿಟ್ಟಿದ್ದಾರೆ. ಉಮರ್ ಖಾಲಿದ್ ಅಂತವರು ಜೈಲಲ್ಲಿದ್ದಾರೆ. ಜಾತ್ಯತೀತತೆ ಒಂದು ಸೌಹಾರ್ದ ಪರಂಪರೆ ನಮ್ಮ ಮಣ್ಣಲ್ಲೇ ಇದೆ, ಭಾರತದ ಮಣ್ಣಲ್ಲೇ ಸೌಹಾರ್ದ ಪರಂಪರೆ ಇದೆ. ಆ ಸೌಹಾರ್ದ ಪರಂಪರೆಯನ್ನು ಅಳಿಸುವ ಕೆಲಸವನ್ನು ಈ RSS ಮತ್ತು ಈ ಅದರ ಅನೇಕ ಸಂಘ ಪರಿವಾರಗಳು ಮಾಡ್ತಾ ಇದ್ದಾವೆ.
ಈ RSS ನಾವು ಮೊದಲಿಂದ ನಾವು ನೋಡಿದ್ದೀವಿ. ಅವರ ಮುಖ್ಯ ಒಂದು ಐಡಿಯಾಲಜಿ ಏನಿದೆ ಅಂದರೆ ಸಮಾನತೆ ಇರಬಾರ್ದು ಅಂತ.
ದೇಶದ ಸಂವಿಧಾನ ಒಂದು one of the most very progressive ಸಂವಿಧಾನ ಅಂತ ಹೇಳಕ್ ಬಯಸ್ತೀನಿ.
ದತ್ತಾತ್ರೇಯ ಹೊಸಬಾಳೆಯವರು ಆ ಸಂವಿಧಾನದಲ್ಲಿ ಇರುವಂತಹ ಸಮಾಜವಾದ ಮತ್ತು ಜಾತ್ಯತೀತತೆ ಅನ್ನುವಂಥ ಪದಗಳನ್ನು ತೆಗೆದುಹಾಕಬೇಕು ಅನ್ನುವಂಥ ಹೇಳಿದ್ದಾರೆ. ಅವರು ಹೇಳೋದ್ರಲ್ಲಿ ಯಾವ ಹೊಸದೂ ಇಲ್ಲ. ಹೊಸಬಾಳೆಯವರು ಏನು ಹೊಸದಾಗಿ ಹೇಳಿದ್ದಾರಾ? ಅವ್ರು ಹೇಳಿರೋದ್ರಲ್ಲಿ ಯಾವ ಹೊಸದಿಲ್ಲ. ಎರಡನೇದಾಗಿ, BJPಗೆ ಅಥವಾ RSSಗೆ ಸಂವಿಧಾನದ ಬಗ್ಗೆ ಮಾತಾಡುವ ಯಾವ ನೈತಿಕತೆ ಇದೆ ಅವರಿಗೆ? ಅವರು ಯಾವತ್ತಾದರೂ ಈ ಸಂವಿಧಾನವನ್ನು ಸಮರ್ಥಿಸ್ಕೊಂಡಿದ್ದಾರಾ? ಸಂವಿಧಾನ ಜಾರಿಯಾದಾಗಲೇ ಸಂವಿಧಾನದ ವಿರೋಧಿ ಹೇಳಿಕೆಗಳನ್ನು ಕೊಟ್ಟವರು ಅವರು. ಸಂವಿಧಾನವನ್ನು ಅತ್ಯಂತ ಕಟುವಾಗಿ ಟೀಕೆ ಮಾಡಿದಂಥವರಿಗೆ ಇವತ್ತು ಸಂವಿಧಾನದ ಬಗ್ಗೆ ಮಾತಾಡುವ ಅರ್ಹತೆ ಏನಿದೆ ಅವರಿಗೆ? ಅದೇ ಸಂವಿಧಾನವನ್ನು ಬಳಸ್ಕೊಂಡ್ರೆ ಅಧಿಕಾರಕ್ಕೆ ಬಂದಿರೋದು ಅವರು. ಇದೇ ಸಂವಿಧಾನ 1950 ಜನವರಿ 26ನೇ ತಾರೀಕು ನಾವು ಜಾರಿಗೆ ನಮ್ಮ ದೇಶ ಒಪ್ಪಿಕೊಂಡಾಗ ಅದನ್ನು ಅತ್ಯಂತ ತೀವ್ರವಾಗಿ ವಿರೋಧಿಸಿದಂಥವ್ರು ಇವರು. ಎಮರ್ಜೆನ್ಸಿ ಬಂತು, ಎಮರ್ಜೆನ್ಸಿಯಲ್ಲಿ ಒಳ್ಳೆಯದು ಆಗಿದೆ, ತೀವ್ರತರವಾದಂಥ ವ್ಯತಿರಿಕ್ತವಾದ ಪರಿಣಾಮಗಳಾಗಿದೆ. ಎರಡೂ ಥರದ್ದು ನಾವು ನೋಡ್ಬೋದು ಇಲ್ಲಿ ಎಮರ್ಜೆನ್ಸಿ ವಿಚಾರದಲ್ಲಿ. ಆದರೆ ಈಗ 11 ವರ್ಷಗಳಲ್ಲಿ ಎಮರ್ಜೆನ್ಸಿ ಇದೆಯಲ್ಲ, ಈ ದೇಶದಲ್ಲಿ ಅಘೋಷಿತ ಎಮರ್ಜೆನ್ಸಿನೇ ಇದೆಯಲ್ಲ. ಇವ್ರಿಗೆ ಈಗ ಸಂವಿಧಾನ ಹತ್ಯಾ ದಿವಸ್ ಅಂತ ಹೇಳ್ಕೊಳ್ಳೋದಕ್ಕೆ ಯಾವ ನೈತಿಕತೆ ಇವರಿಗೆ ಇದೆ? ಇವತ್ತು ಎಷ್ಟು ಜನ ನಮ್ಮ ಜನಚಳವಳಿಗಳಲ್ಲಿದ್ದಂಥವ್ರು, ದುಡಿಯುವ ಜನರ ಬಗ್ಗೆ ಹೋರಾಟಗಳನ್ನು ಮಾಡಿದಂಥವ್ರನ್ನ ವಿನಾಕಾರಣ ಅವ್ರನ್ನ UAPA ಮೇಲೆ ಬಂಧಿಸಿ ಇವತ್ತು ಜೈಲಲ್ಲಿಟ್ಟಿದ್ದಾರೆ. ಉಮರ್ ಖಾಲಿದ್ ಅಂತವರು ಜೈಲಲ್ಲಿದ್ದಾರೆ, ಅನೇಕರು ಜೈಲಲ್ಲಿದ್ದಾರೆ. ಇವರಿಗೆ ಸಂವಿಧಾನದ ಬಗ್ಗೆ ಏನು ಮಾತಾಡ್ತಾರೆ ಇವರು? ಅದರಿಂದ RSSನ ಮುಖ್ಯಸ್ಥ ಮಾತಾಡೋದಕ್ಕೆ ಅಷ್ಟು ಮಹತ್ವ ಕೊಡೋ ಅಗತ್ಯ ಅಲ್ಲ. ಅದರಿಂದ ನಾವು ನಿಜವಾಗಲೂ ಸಂವಿಧಾನದ ವಾರಸುದಾರರು, ಈ ದೇಶದ ಬಹುಸಂಖ್ಯಾತರು, ಬಹುಜನರು ಮತ್ತು ಏನು ಪ್ರಜಾಪ್ರಭುತ್ವವಾದಿಗಳು, ನಾವು ಸಂವಿಧಾನವನ್ನು ಉಳಿಸ್ಕೊಳ್ಬೇಕು. ಇಂಥ ಈ ಸುಳ್ಳುಗಾರರ ಸಂಘದ ಏನು ಈ ಹೇಳಿಕೆಗಳಿದೆಯಲ್ಲ, ಇದಕ್ಕಷ್ಟು ನಾವು ಮಹತ್ವ ಕೊಡೋ ಅಗತ್ಯ ಇಲ್ಲ. ಅಲ್ಲ, ಈಗ ಸಮಾಜವಾದ ಅಥವಾ ಜಾತ್ಯತೀತ ಅನ್ನುವಂಥ ಪದಗಳಿಂದ ಏನು ತೊಂದರೆ ಆಗಿದೆ ಅನ್ನುವಂಥದ್ದು, ಆ ಪದಗಳ ಬಗ್ಗೆ ಯಾಕೆ ಅವ್ರಿಗೆ ಅಷ್ಟೊಂದು ಅಸಮಾಧಾನ ಆಗಿದೆ? ಸೊ ಸಮಾಜವಾದ ಅನ್ನೋದು ಒಂದು ಐಡಿಯಾಲಜಿ, ಅದು ಒಂದು ಸೈದ್ಧಾಂತಿಕ ನಿಲುವು, ಒಂದು ಸರ್ಕಾರದ ನಿಲುವು. ಅದು ಎಲ್ಲರೂ ಸಮಾನವಾಗಿ ಬದುಕುವಂತಹ ಒಂದು ಸಮಾಜವಾದಿ ನೀತಿ ಇರಬೇಕು. ಜಾತ್ಯತೀತತೆ ಒಂದು ಸೌಹಾರ್ದ ಪರಂಪರೆ ನಮ್ಮ ಮಣ್ಣಲ್ಲೇ ಇದೆ, ಭಾರತದ ಮಣ್ಣಲ್ಲೇ ಸೌಹಾರ್ದ ಪರಂಪರೆ ಇದೆ. ಆ ಸೌಹಾರ್ದ ಪರಂಪರೆಯನ್ನು ಅಳಿಸುವ ಕೆಲಸವನ್ನು ಈ RSS ಮತ್ತು ಈ ಅದರ ಅನೇಕ ಸಂಘ ಪರಿವಾರಗಳು ಮಾಡ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ನಾನು ಕೇಳುವಂಥದ್ದು RSSಗೆ ಆಯಿತು, ಈ ಎರಡು ಪದಗಳನ್ನು ತೆಗೆದು ಇನ್ಯಾವುದನ್ನು ಸೇರಿಸ್ಬೇಕು? ಮನುಸ್ಮೃತಿಯನ್ನು ಸೇರಿಸ್ಬೇಕಾ? ಅಥವಾ ಇವರು ಈಗಾಗಲೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರಲ್ಲ ಕುಂಭಮೇಳದಲ್ಲಿ ಅವರದೇ ಆದಂಥ ಒಂದು ಸಂವಿಧಾನ ನಾವು ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನೇನಾದರೂ ಸೇರಿಸ್ಬೇಕಾ? ಒಂದು ಅರ್ಥ ಮಾಡ್ಕೊಳ್ಳಿ, ಈ ದೇಶ ಯಾವತ್ತೂ ಕೂಡ ಯಾವುದೇ ಧರ್ಮದ ರಾಷ್ಟ್ರ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾವುದೋ ಹಿಂದೂ ರಾಷ್ಟ್ರನೋ ಮತ್ತೊಂದು ರಾಷ್ಟ್ರನೋ ಆಗುವಂಥದ್ದಕ್ಕೆ ಇಲ್ಲಿ ಅವಕಾಶಗಳಿಲ್ಲ. ಆ ನಮ್ಮ ಭಾರತೀಯರ ಮನಸ್ಸಿನ ಅವರ ಏನು ಅವರ ಬದುಕಿನ ಒಳಗಡೆನೇ ಒಂದು ಸೌಹಾರ್ದ ಪರಂಪರೆ ಇದೆ. ಯಾರೋ ಕೆಲವರು ಈ RSSನ ವಿಷ ಬೀಜಗಳನ್ನು ಅದು ಇದಾವಲ್ಲ, ಅವು ಬಿತ್ತಿರುವಂಥ ಬೆಳೆಗಳು ಇವತ್ತು ಇದನ್ನು ಮಾತಾಡ್ತಾ ಇದ್ದಾವೆ ಹೊರತು ಒಟ್ಟು ಭಾರತೀಯರ ಮನಸ್ಥಿತಿ ಅವರ ಬದುಕಿನ ಒಂದು ಒಳಗಡೆ ಸೌಹಾರ್ದ ಪರಂಪರೆ ಇದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.
ಯಾರು ಸಂವಿಧಾನ ಓದಿದಾರೋ ಅದರಲ್ಲಿ ತುಂಬ ಸ್ಪಷ್ಟವಾಗಿ ಏನಿದೆ ಅಂದರೆ, ಸಂವಿಧಾನದಲ್ಲಿ ಜಾತ್ಯತೀತ ಇರ್ಬೋದು, ಸಮಾಜವಾದ ಇರ್ಬೋದು, ಆ ಒಂದು ಪದ ಮೊದಲನೇ ಪ್ರಿಯಾಂಬಲಲ್ಲಿ ಅವರು ಇಲ್ಲ ಅಂದ್ರೂ ಸಂವಿಧಾನದಲ್ಲಿ ಕೋರಲ್ಲಿ ಅದಿದ್ದಿದ್ದು. ನೀವು ಪೂರ್ತಿ ಫಂಡಮೆಂಟಲ್ ರೈಟ್ಸಿಂದ ತಗೊಂಡು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ನೋಡಿ, ಅದರಲ್ಲಿ ತುಂಬ ಸ್ಪಷ್ಟವಾಗಿರೋದು ಸೆಕ್ಯುಲರಿಸಮು ಮತ್ತು ಸೋಷಲಿಸಮು ಒಂದು ಕೋರ್ ಕಾನ್ಸೆಪ್ಟ್ ಇದ್ದಿದ್ದು ಅದರಲ್ಲಿ. ಅದೇನು ಹೊಸದಾಗಿ ಒಂದು ಕಾನ್ಸೆಪ್ಟನ್ನ ತಂದಿರೋದು, ಹೊಸದಾಗಿ ಒಂದು ಮೌಲ್ಯಗಳು ತಂದಿರೋದಲ್ಲ. ಸಂವಿಧಾನದಲ್ಲಿ ತುಂಬ ಕ್ಲಿಯರ್ ಆಗಿದೆ. ಸೊ ಆ ಥರ ಇರಬೇಕಾಗಿದೆ ಅಂದರೆ ಜಾತ್ಯತೀತ ಮತ್ತು ಈ ಸೆಕ್ಯುಲರ್ ಮತ್ತು ಸಮಾಜವಾದ ಇನ್ನು ಪದಗಳನ್ನ ತೆಗಿಬೇಕು ಅಂತ ಹೇಳ್ತಾ ಇರೋದು, ಅದು ಸಂವಿಧಾನ ವಿರುದ್ಧ ಒಂದು ಇರೋ ಒಂದು ಸ್ಟೇಟ್ಮೆಂಟ್ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ. ಇನ್ನೊಂದು ನಾವು ಇದ್ರಲ್ಲಿ ನಾವು ನೋಡಬೇಕಾಗಿರೋದು ಸೆಕ್ಯುಲರಿಸಮು ಮತ್ತು ಸೋಷಲಿಸಮ್, ಅದು ನಮ್ಮ ಪ್ರಿಯಾಂಬಲಲ್ಲಿ ಇದ್ದಿದ್ದು. ಸುಪ್ರೀಂ ಕೋರ್ಟು ಹೇಳಿರೋದು ಇದು ನಮ್ಮ basic structure, part of our basic structure ಅಂತ ಹೇಳಿದ್ದಾರೆ. ಅಂದರೆ ಏನಾದರೂ ತಿದ್ದುಪಡಿ ಮಾಡಿ, ಇದನ್ನ ನೀವು ತಿದ್ದುಪಡಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸಂವಿಧಾನದ ಒಂದು ಹೃದಯ ಥರ ಅದು. ಸೊ ಆ ಥರ ಇರಬೇಕಂದ್ರೆ ಈ ತೆಗಿಬೇಕು ಅಂತ ಹೇಳೋದು, ಅದು ಮುಂಚೆ ಇರಲಿಲ್ಲ ಅಂತ ಹೇಳೋದು, ಅದು ಸಂವಿಧಾನನ ಅರ್ಥ ಮಾಡ್ಕೊಂಡೇ ಇರೋರು, ಸಂವಿಧಾನ ವಿರುದ್ಧ ಕ್ರಮ ತಗೋಬೇಕಾಗಿರೋರ ಒಂದು ಸ್ಟೇಟ್ಮೆಂಟ್ ಅಂತ ನಾವು ನೋಡಬೇಕಾಗತ್ತೆ. ಮತ್ತು ನಾವು ಒಂದು ನೋಡ್ಬೇಕಂದ್ರೆ ಈ ಸಮಾಜವಾದದಲ್ಲಿ ಸಮಾಜವಾದ ಅಂದರೆ ಏನು? ಎಲ್ಲರೂ ಸಮಾನವಾಗಿರೋದು. ಸಮಾಜವಾದ ಅಂದರೆ ಏನು? ಎಲ್ರಿಗೂ ಸಮಾನವಾಗಿ ಪರಿಗಣಿಸೋದು, ಎಲ್ರಿಗೂ ಸಮಾನವಾಗಿ ಅವಕಾಶ ಸಿಕ್ಕೋದು, ಒಂದು ಸಮಾನವಾದದ ಒಂದು ಆ ಮೌಲ್ಯನ ಮುಂದೆ ತೊಗೊಂಡು ಹೋಗೋದೇ ಸಮಾಜವಾದ. ಅಂದರೆ ಇದರಲ್ಲಿ ಯಾರು ಇದು ಇರಬಾರ್ದು ಅಂತ ಹೇಳ್ತಾ ಇದ್ದಾರೋ ಅದರಲ್ಲಿ ತುಂಬ ಸ್ಪಷ್ಟವಾಗಿ ಏನು ಹೇಳಿ ಬರತ್ತಂದರೆ, ಅವರು ಸಮಾನತೆ ವಿರುದ್ಧ ಇರೋರು, ಸಮಾನತೆಯಲ್ಲಿ ಅವರು ನಂಬದೇ ಇರೋರು. ಈ RSSದು ನಾವು ಮೊದಲಿಂದ ನಾವು ನೋಡಿದ್ದೀವಿ. ಅವರ ಮುಖ್ಯ ಒಂದು ಐಡಿಯಾಲಜಿ ಏನಿದೆ ಅಂದರೆ ಸಮಾನತೆ ಇರಬಾರ್ದು ಅಂತ. ಅದು ಧರ್ಮದಲ್ಲಿ ಇರಲಿ, ಜಾತಿ ಸಂಬಂಧಪಟ್ಟಿದ್ದಿರಲಿ, ಮಹಿಳೆಯರ ಮೇಲೆ ಇರಲಿ, ಸಮಾನತೆ ಒಪ್ಪದೇ ಇರೋರು. ಸೊ ಅವರು ಸಮಾಜವಾದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದರೆ ಅವರು ಆ ಸಮಾನತೆ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ನಾವು ನೋಡಬೇಕು. ನಾವು ಒಂದು ನೋಡಬೇಕಾಗಿರೋದು ನಮ್ಮ ಸಂವಿಧಾನ ಮೊದಲನೇ ಸಲಿ ನಮ್ಮ ದೇಶದಲ್ಲಿ ಸಮಾನತೆ ಬಗ್ಗೆ ಮಾತಾಡಿರೋ ಒಂದು ಡಾಕ್ಯುಮೆಂಟ್ ಅದು. ಅದಕ್ಕೆ ಮುಂಚೆ ಏನು ಜಾತಿ ಮೇಲೆ ನಡೆದಿರೋ ಒಂದು ಏನು ವಿಷಯಗಳಿರ್ಬೋದು, ಮೊದಲನೇ ಸತಿ ಸಂವಿಧಾನ ಸಮಾನ, ಎಲ್ಲರೂ ಸಮಾನರು, ಎಲ್ರಿಗೂ ಸಮಾನತೆ ಇದೆ, ಮತ್ತು ಎಲ್ರಿಗೂ ಸಮಾನವಾಗಿ ಅವ್ರಿಗೆ ಕಾನೂನಿನ ರಕ್ಷಣೆ ಇರಬೇಕು ಅಂತ ಹೇಳಿರೋದು ಮೊದಲನೇ ಸತಿ ನಮ್ಮ ದೇಶದಲ್ಲಿ ಅಂದರೆ ನಮ್ಮ ಸಂವಿಧಾನ. ಆ ಥರ ಇರಬೇಕಂದ್ರೆ ಇವರು ಸಂವಿಧಾನ ಸಮಾಜವಾದ ಬೇಡ ಅಂತ ಹೇಳಿದ್ರೆ ಇದು ನಮ್ಮ ಸಮಾನತೆ ವಿರುದ್ಧ ನಿಂತ್ಕೊಂಡಿರೋದು. ಅವ್ರಿಗೆ ನಮ್ಗೆಲ್ರಿಗೂ ಗೊತ್ತಿದೆ, RSS ಅವರು ನಮ್ಮ ಸಂವಿಧಾನ ಮತ್ತು ಸಮಾನತೆಯ ಒಂದು ಮುಖ್ಯವಾದ ಒಂದು ಮೌಲ್ಯನ ಒಪ್ಕೊಳ್ಳೇ ಇರೋರು. ಅವ್ರಿಗೇನು ಬೇಕಾಗಿದೆ? ಮನುಸ್ಮೃತಿ ಬರಬೇಕು. ಆ ಮನುಸ್ಮೃತಿಯಲ್ಲಿರೋ ಒಂದು ಅಸಮಾನತೆ, ಜಾತಿ ಪದ್ಧತಿ, ಮಹಿಳೆಯರ ಮೇಲೆ ಇರೋ ದೌರ್ಜನ್ಯ ಅದು ಬರಬೇಕು ಅಂತ ಅವರ ಒಂದು ಇಂಟೆನ್ಷನ್ ಇರೋದು. ಸೊ ಅವರ ಒಂದು ಗುರಿ ಏನಿದೆ ಅಂತ ನಮ್ಗೆಲ್ರಿಗೂ ಗೊತ್ತಿರೋದು. ಸೊ ಅದಕ್ಕೆ ನಾವು ಅದು ಯಾವುದೇ ಕಾರಣಕ್ಕೆ ನಾವು ಒಪ್ಕೊಳ್ಳೋಕ್ಕಾಗಲ್ಲ, ಮತ್ತು ಅದನ್ನ ನಾವು ಖಂಡಿಸ್ಬೇಕಾಗತ್ತೆ. ಮತ್ತು ನಾವು ತುಂಬ ಸ್ಪಷ್ಟವಾಗಿ ನಾವು ಹೇಳಬೇಕಾಗಿರೋದು, ಯಾರು ನಮ್ಮ ಸಂವಿಧಾನ ಮತ್ತು ನಮ್ಮ ಸಂವಿಧಾನದ ಮೌಲ್ಯ ವಿರುದ್ಧ ನಿಂತ್ಕೋತಾರೋ ಅವ್ರಿಗೆ ನಮ್ಮ ದೇಶದಲ್ಲಿ ಯಾವುದೇ ಥರದ ಒಂದು ಸ್ಥಾನ ಇಲ್ಲ ಅಂತ.
ಈ ಲಾಸ್ಟ್ ಸ್ವಲ್ಪ ವರ್ಷಗಳಿಂದ ಸಂವಿಧಾನದ ಬಗ್ಗೆ ಒಂದು ರೀತಿ ತಪ್ಪು ಪ್ರೊಪಗ್ಯಾಂಡ ಮಾಡ್ತಾ ಇರೋದು ಒಂದು it's very disappointing. ಯಾಕಂತಂದರೆ ಪರ್ಟಿಕ್ಯುಲರ್ಲಿ ಪ್ರಿಯಾಂಬಲಲ್ಲಿರೋ ಪದಗಳು, ಅದು ಸೆಕ್ಯುಲರಿಸಮ್ ಇರ್ಬೋದು, ಸೋಷಿಯಲಿಸ್ಟ್ ಇರ್ಬೋದು, ಈ ಪದಗಳ ಮೇಲೆ ಜಾಸ್ತಿ ಅಟ್ಯಾಕ್ ಇದು ಮೊದಲನೇ ಸಾರಿ ಆಗ್ತಿರೋದಲ್ಲ. This is not one of the cases which has happened for the first time. ಬಹಳ ಜನ ಸುಪ್ರೀಂ ಕೋರ್ಟಲ್ಲಿ ಕೂಡ ಪಿಟಿಷನ್ ಕೂಡ ಹಾಕಿದ್ದಾರೆ, ಸೆಕ್ಯುಲರ್ ಅನ್ನೋ ಪದನ ತೆಗಿಬೇಕು ಅಂತ. ಇದು ಒಂದು ಫಾರ್ ರೈಟ್ ವಿಂಗ್ ಪ್ರಾಪಗ್ಯಾಂಡ ಅಂತ ಹೇಳಕ್ ಬಯಸ್ತೀನಿ. ನಮ್ಮ ದೇಶದ ಸಂವಿಧಾನ ಒಂದು one of the most very progressive ಸಂವಿಧಾನ ಅಂತ ಹೇಳಕ್ ಬಯಸ್ತೀನಿ. ಅದರಲ್ಲೂ ಪ್ರಿಯಾಂಬಲಲ್ಲಿ ಒಂದು ಇನ್ಕ್ಲೂಸಿವ್ ಸೊಸೈಟಿನ ಎಸ್ಟಾಬ್ಲಿಷ್ ಮಾಡಬೇಕನ್ನೋ ಇಂಟೆನ್ಷನಿಂದ ಸೆಕ್ಯುಲರ್, ಸೋಷಲಿಸಮ್ ಅನ್ನೋ ಪದಗಳನ್ನು ಬಹಳ ಇಂಟೆನ್ಷನಲಿ ಅದನ್ನು ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಬಟ್ ಈ ಸಂದರ್ಭದಲ್ಲಿ ನೋಡ್ಬೇಕಂದ್ರೆ ಒಂದು ಕಮ್ಯುನಲ್ ಟೆನ್ಷನ್ ಕ್ರಿಯೇಟ್ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ನಿಂದ, ಇದು ಒಂದು ಮೆಜಾರಿಟೇರಿಯನ್ ಪರ್ಸ್ಪೆಕ್ಟಿವ್ನ ಒಂದು ಎಸ್ಟಾಬ್ಲಿಷ್ ಮಾಡ್ಬೇಕನ್ನೋ ಇಂಟೆನ್ಷನ್ನಿಂದ ಈ ಥರ ನಿಲುವುಗಳನ್ನು ತಗೊಂಡು ಈ ಥರ ಪ್ರೊಪಗ್ಯಾಂಡ ಮಾಡಿ ಒಂದು ಆ್ಯಂಟಿ ಸೋಷಿಯಲ್, ಒಂದು ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಬಯಸ್ತೀನಿ. And it is very disappointing. ಈ ರೀತಿ ಪರ್ಸ್ಪೆಕ್ಟಿವ್ ಆಗಲಿ, ಒಪಿನಿಯನ್ ಆಗಲಿ, ಒಂದು ಆ್ಯಂಟಿ ಕಾನ್ಸ್ಟಿಟ್ಯೂಷನಲ್, ಒಂದು ಯೂನಿಟಿ ಆ್ಯಂಡ್ ಡೈವರ್ಸಿಟಿ ಅನ್ನೋ ಒಂದು ಪದನ ನಾವು ಭಾಳ ಬಳಸ್ತೀವಿ ಎಲ್ಲರೂ. ಅದು ನ್ಯಾಷನಲ್ ಲೆವೆಲಲ್ಲಿ ಆಗಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಗಿರ್ಬೋದು. ಸೆಕ್ಯುಲರಿಸಮ್ ಮತ್ತು ಸೋಷಲಿಸಮ್ ಅನ್ನೋ ಪದಗಳನ್ನು ತೆಗೆದಾಕೋದೇ ಒಂದು ಯೂನಿಟಿ ಆ್ಯಂಡ್ ಡೈವರ್ಸಿಟಿ ಅನ್ನೋ ಒಂದು ಕಾನ್ಸೆಪ್ಟ್ ವಿರುದ್ಧ ಅಂತ ಹೇಳಕ್ ಬಯಸ್ತೀನಿ.